ನಮಸ್ಕಾರ, ಎಂಆರ್ ನ್ಯೂಸ್ಗೆ ಸ್ವಾಗತ. ನಿಂಬೆಯ ನಾಡು ವಿಜಯಪುರ ಜಿಲ್ಲೆಯ ಇಂಡಿ ನಗರದಲ್ಲಿ ಧರ್ಮಸ್ಥಳ ಮಂಜುನಾಥ ಸಂಸ್ಥೆಯ ಮದ್ಯವರ್ಧನ ಶಿಬಿರದಲ್ಲಿ 70 ಜನ ವ್ಯಸನ ಮುಕ್ತ ಮಾಡುವ ಕಾಯಕದಲ್ಲಿ 7 ದಿನಗಳ ಕಾಲ ಯಾರಿಗೂ ಕೂಡ ಹೊರಗಡೆ ಬಿಡದೆ ಒಂದೇ ರೂಮ್ನಲ್ಲಿ ವ್ಯವಸ್ಥೆ ಉಪಚಾರ ಮಾಡುವ ಮೂಲಕ ಅವರಿಗೆ ಸರಾಯಿ ಕುಡಿದರೆ ಆಗುವ ಕುಟುಂಬದ ದುಃಖದ ನೋವು, ಆರೋಗ್ಯದ ಸಮಸ್ಯೆಗಳು ಹೀಗೆ ಪ್ರತಿಯೊಂದನ್ನು ಹೇಳುವ ಮೂಲಕ ಅವರಿಗೆ ಒಳ್ಳೆಯ ದಾರಿಗೆ ತರಲು ಹಮ್ಮಿಕೊಂಡಿರುವ ಕಾರ್ಯಕ್ರಮಕ್ಕೆ ಅನೇಕರು ಭಾಗವಹಿಸುವ ಮೂಲಕ ಅವರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಲಾಯಿತು. ಸಭೆಯಲ್ಲಿ ಪೂಜ್ಯರು, ಗಣ್ಯರು, ಧರ್ಮಸ್ಥಳ ಸಂಸ್ಥೆಯ ಪದಾಧಿಕಾರಿಗಳು, ಸಹೋದರರು, ಸಹೋದರಿಯರು, ರಾಜಕೀಯ ಮುಖಂಡರು, ವಿವಿಧ ಸಂಘ ಸಂಸ್ಥೆಯ ಮುಖಂಡರು ಭಾಗವಹಿಸುವಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವ ಮೂಲಕ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.